ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. bhaghya ಟಿಫಿನ್ ಬಾಕ್ಸ್ನ ಓಪನ್ ಮಾಡಿ ಸುಂದ್ರಕ್ಕ ಹಾಳಾಗಿ ಹೋಗಿದೆ ಅಂತೇಳಿ. ಲೋ ಯಾಕಯ್ಯ ಹಾಳಾಗಿರೋ ಊಟನ ಟೆಸ್ಟ್ಗೆ ಕ ತಗೊಂಡು ಹೋಗಿ ಕೊಡ್ತಿದ್ಯಲ್ಲ, ಹೇಗಿದೆ ಮೈಗೆ ಅಂತಾಳೆ ಸುಂದ್ರಿ. ಸುಂದ್ರಕ್ಕ, ಇವ್ರುಗಳ ಮೇಲೆಲ್ಲ ರೇಗಾಡಿ ಏನೂ ಪ್ರಯೋಜನ ಇಲ್ಲ, ನೀನೇ ನಮ್ಮ ಮನೆಗೆ ಬಂದಿದ್ರಲ್ಲ ಅವರೇ ಇದನ್ನೆಲ್ಲ ಮಾಡ್ತಿರೋದು, ಅವ್ರ ಹತ್ರನೇ ಮಾತಾಡೋಣ ಅನ್ನುವಾಗ ಇನ್ಸ್ಪೆಕ್ಟರ್ ಫೋನಲ್ಲಿ ಮಾತಾಡ್ತಾ ಅಲ್ಲಿಗೆ ಬಂದು ಕಾಲ್ ಕಟ್ ಮಾಡಿ ಭಾಗ್ಯನ ಹತ್ರ ಏನು ಬೆಳ್ ಬೆಳಿಗ್ಗೆ ಬಂದುಬಿಟ್ಟಿದ್ದೀರಾ ಅಂತಾರೆ. ಬರಬೇಕಾಗುತ್ತಲ್ಲ ಸರ್, ನಿಮ್ಮಂಥವ್ರು ದುಡ್ಡು ತಗೊಂಡು ಏನೇನೋ ಮಾಡೋಕ್ಕೆ ಹೊರಟಿರುವಾಗ ನಾವು ಬರಲೇಬೇಕಾಗುತ್ತೆ ಅಂತಾಳೆ Bhagya. What do you mean ಅಂತಾರೆ ಇನ್ಸ್ಪೆಕ್ಟರ್. ಸರ್, ನಾನೆಲ್ಲ ಕರೆಕ್ಟಾಗಿ ಮಾತಾಡ್ತಿದ್ದೀನಿ, ಇದನ್ನೆಲ್ಲ ಮಾಡೋದಕ್ಕೆ ಆ kannika ನಿಮಗೆ ಎಷ್ಟು ಕೊಟ್ಟರು ಸರ್ ಅಂತಾಳೆ bhaghya. ಹೋ ಗೊತ್ತಾಯ್ತಾ, ಬೇಜಾನ್ ಕೊಟ್ಟಿದ್ದಾರೆ kannika ಮೇಡಮ್ ಅಂತಾರೆ ಇನ್ಸ್ಪೆಕ್ಟರ್. ಅಲ್ಲ ಸರ್, ಇಷ್ಟು ದೊಡ್ಡ ಪದವಿಯಲ್ಲಿದ್ದೀರಾ, ಒಂದು ಸಂಸಾರದ ಹೊಟ್ಟೆ ಮೇಲೆ ಹೊಡೆಯೋದಕ್ಕೆ ಈ ತರಹ ಎಲ್ಲ ಮಾಡ್ತಿದ್ದೀರಲ್ಲ, ನಿಮಗೆ ಏನು ಅನ್ಸಲ್ವ ಸರ್ ಅಂತಾಳೆ bhaghya. ಏಯ್ ಯಾಕೆ ಏನೇನೋ ಮಾತಾಡ್ತಿದ್ಯಾ? ಹೌದು ನಾನು ದುಡ್ಡು ತೊಗೊಂಡಿದ್ದೀನಿ, ಏನಿವಾಗ ಒಂದು ಕೆಲಸ ಮಾಡು, ಅವಳು ಕೊಟ್ಟಿರೋ ದುಡ್ಡಿಗಿಂತ ನೀವು ಜಾಸ್ತಿ ಕೊಡಿ, ರಿಪೋರ್ಟ್ ನಿಮ್ಮ ಪರವಾಗಿ ಕೊಡಿಸ್ತೀನಿ ಅಂತಾನೆ ಇನ್ಸ್ಪೆಕ್ಟರ್. ದುಡ್ಡಾ? ಖಂಡಿತ ಕೊಡಲ್ಲ ಸರ್, ನಾನು ನ್ಯಾಯವಾಗಿ ರಿಪೋರ್ಟ್ ಪಡ್ಕೊಂಡು ನ್ಯಾಯವಾಗಿ ಲೈಸೆನ್ಸ್ ಪಡ್ಕೋತೀನಿ ಅಂತಾಳೆ bhaghya. ಏನು ನ್ಯಾಯವಾಗಿ ಹೋಗಿ ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಿಮಗಂತೂ ಯಾವತ್ತೂ ಈ ಫುಡ್ ಲೈಸೆನ್ಸ್ ಸಿಗೋದಕ್ಕೆ ಚಾನ್ಸೇ ಇಲ್ಲ, ಏನೋ ನ್ಯಾಯ ನೀತಿ ಅಂತಿದ್ದೀರಲ್ಲ, ನೋಡೋಣ ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಅಂತಾರೆ ಇನ್ಸ್ಪೆಕ್ಟರ್. ನ್ಯಾಯನ ನೀವೇ ಕೊಡಬೇಕು ಅಂತಿಲ್ಲ ಸರ್, ಅಷ್ಟಕ್ಕೂ ಇಲ್ಲಿ ನೀವು ಹೇಳಿದ್ದೆ ಫೈನಲ್ ಅಲ್ಲ ಅಲ್ವಾ ಅಣ್ಣ, ಇಲ್ಲಿ ಡೈರೆಕ್ಟರ್ ಚೇಂಬರ್ ಎಲ್ಲಿದೆ ಯಾವುದು ಅಂತಾಳೆ bhaghya. ಮೇಡಮ್ ಅಲ್ಲಿ ಸ್ಟ್ರೈಟ್ ಕಾಣಿಸ್ತಿದೆಯಲ್ಲ ಅದು ಅಂತಾನೆ ಅವನು. ನೋಡಿ ಸರ್ ಇವಾಗ ನ್ಯಾಯ ಹೇಗೆ ಸಿಗುತ್ತೆ ಅಂತ ಅಂತ bhaghya ಡೈರೆಕ್ಟರ್ ಹತ್ರ ಹೋಗ್ತಾಳೆ. ಏನು ಸರ್ ಇವಾಗ ಡೈರೆಕ್ಟರ್ ಸರ್ ಹತ್ರನೇ ಹೋಗ್ತಿದ್ದಾಳೆ, ಅಲ್ಲಿಗೆ ಹೋದಾಗ ದುಡ್ಡಿನ ವಿಷಯ ಎಲ್ಲ ಗೊತ್ತಾದರೆ ಅಷ್ಟೇ ಸರ್, ಬಾಕ್ಸ್ ಬೇರೆ ಅವಳ ಕೈನಲ್ಲಿದೆ ಅಂತಾನೆ ಕೆಲಸ ಮಾಡೋನು. ಏಯ್ ನಿನ್ನ ಕೆಲಸ ನೋಡ್ಕೊ ಹೋಗು ಅಂತಾರೆ ಇನ್ಸ್ಪೆಕ್ಟರ್. ಈಚೆ ಭಾಗ್ಯಂಗೆ ಡೈರೆಕ್ಟರ್ನ ನೋಡೋಕ್ಕೆ ಲೇಡಿ ಬಿಡಲ್ಲ, ಬ್ಯುಸಿ ಇದ್ದಾರೆ ನಾಳೆ ಬನ್ನಿ ಅಂತಾರೆ. ನಮಗೆ ಅನ್ಯಾಯ ಆಗ್ತಿದೆ, ನಾವು ಮಾತಾಡಲೇಬೇಕು ಅಂತ bhaghya ಮತ್ತು ಸುಂದ್ರಿ ಗಟ್ಟಿಯಾಗಿ ಮಾತಾಡ್ತಾರೆ. ನಿಮ್ಗೆ ಹೇಳಿದ್ದು ಅರ್ಥ ಆಗ್ತಿಲ್ವಾ ಸರ್, ಇವತ್ತು ಬ್ಯುಸಿಯಾಗಿದ್ದಾರೆ ನಾಳೆ ಬನ್ನಿ ಅಂತಾಳೆ ಅವಳು. ಆಗ ಡೈರೆಕ್ಟರ್ ಏನಮ್ಮ ಗಲಾಟೆ ಅಂತ ಒಳಗಿಂದಲೇ ಕೇಳ್ತಾರೆ. ಆಗ ಅವಳು ಡೋರ್ ಓಪನ್ ಮಾಡಿ, ಸರ್ ನೀವು ಬ್ಯುಸಿ ಇದ್ದೀರಾ ಅಂದರೆ ಕೇಳ್ತಿಲ್ಲ, ನಿಮ್ಮ ಹತ್ರ ಮಾತಾಡಬೇಕಂತೆ ಅಂತಾಳೆ. ಅಷ್ಟರಲ್ಲಿ bhaghya ಸುಂದ್ರಿ ಅವ್ರ ಚೇಂಬರ್ ಒಳಗೆ ಬರ್ತಾರೆ. ನಾನು ಯಾವಾಗ ಹೇಳಿದೆ ಬ್ಯುಸಿ ಇದ್ದೀನಿ ಅಂತ, ಯಾಕೆ ಸುಳ್ಳು ಹೇಳ್ತಿದ್ದೀರಾ ಅಂತಾರೆ ಡೈರೆಕ್ಟರ್. ಹೇಳಿ ಮೇಡಮ್ ಏನಾಗಬೇಕು ಅಂತಾರೆ. ಸರ್ ನನಗೆ ಇಲ್ಲಿ ತುಂಬ ಅನ್ಯಾಯ ಆಗ್ತಿದೆ ಸರ್, ಫುಡ್ನ ಲ್ಯಾಬ್ಗೆ ಕಳಿಸೋ ವಿಚಾರದಲ್ಲಿ ಬೇಕು ಬೇಕು ಅಂತಲೇ ತಡ ಮಾಡಿ ಹಾಳಾಗಿರೋ ಊಟನ ಕಳಿಸ್ತಿದ್ದಾರೆ ಸರ್ ಅಂತಾಳೆ bhaghya. ವಾಟ್, ಹಾಳಾಗಿರೋ ಫುಡ್ಡಾ ಅಂತಾರೆ ಡೈರೆಕ್ಟರ್. ಹೌದು ಸರ್, ಇದು ನಿನ್ನೆ ಕೊಟ್ಟಿರೋ ಫುಡ್ ಸರ್, ಈಗಾಗಲೇ ಹಳಸೋಗಿದೆ, ಇದನ್ನು ಟೆಸ್ಟ್ಗೆ ಕಳಿಸ್ತಿದ್ದಾರೆ ಸರ್, ಬೇಕಿದ್ದರೆ ಒಂದು ಸಲ ನೋಡಿ ಸರ್ ಅಂತ ಬಾಕ್ಸ್ನ ಕೊಡ್ತಾಳೆ bhaghya. ಅದನ್ನು ಡೈರೆಕ್ಟರ್ ನೋಡ್ತಾರೆ. ನೋಡಿ ಹಾಳಾಗಿದೆಯಾ ಅಲ್ವಾ ಸರ್, ಈ ಹಾಳಾಗಿರೋ ಊಟನೇ ಟೆಸ್ಟ್ಗೆ ಕಳಿಸ್ತಿದ್ದಾರೆ ಸರ್, ನನಗೆ ನ್ಯಾಯ ಸಿಗಲಿಲ್ಲ ಅಂದರೆ ನಿಮ್ಮ ಮುಂದೆನೇ ಧರಣಿ ಕೊಡ್ತೀನಿ ಸರ್ ಅಂತಾಳೆ bhaghya. ಹೌದು ಸರ್, ಇವಳ ಜೊತೆ ನಾನು ಇಲ್ಲೇ ಧರಣಿ ಕೊಡ್ತೀನಿ ಅಂತಾಳೆ ಸುಂದ್ರಿ. ವೆಯ್ಟ್ ವೆಯ್ಟ್, ಮೊದಲು ವಿಷಯ ಏನು ಅಂತ ತಿಳ್ಕೊಳ್ಳೋಣ, ಫುಡ್ ಕ್ವಾಲಿಟಿ ಚೆಕ್ ಮಾಡೋದನ್ನು ಮಾಡೋರನ್ನು ಕರೀನಿ ಅಂತ ಆ ಹುಡುಗಿಗೆ ಹೇಳ್ತಾರೆ ಡೈರೆಕ್ಟರ್. ಆಗ ಅವ್ರು ಬರ್ತಾರೆ. ಏನ್ರಿ ಇದು, ಇವ್ರು ಹೇಳ್ತಿರೋದು ನಿಜನಾ ಅಂತಾರೆ ಡೈರೆಕ್ಟರ್. ಹೌದು ಸರ್, ಅವ್ರು ನಿನ್ನೆನೇ ಫುಡ್ ಚೆಕ್ ಮಾಡೋಕ್ಕೆ ಲ್ಯಾಬ್ಗೆ ಕೊಟ್ಟಿದ್ರು, ಹಾಗೆ ಲೈಸೆನ್ಸ್ ಅಪ್ಲೈ ಕೂಡ ಮಾಡಿದರು ಸರ್ ಅಂತಾರೆ ಅವರು. ನಿನ್ನೆನೇ ಕೊಟ್ಟಿದ್ದಾರೆ ಅಂದಮೇಲೆ ಇವತ್ತು ಯಾಕೆ ಲ್ಯಾಬ್ ಕಳಿಸ್ತಿದ್ದೀರಾ ಅಂತಾರೆ ಡೈರೆಕ್ಟರ್. ನಿನ್ನೆನೇ ಕಳಿಸೋಣ ಅಂತಿದ್ವಿ, ನಮ್ಮ ಇನ್ಸ್ಪೆಕ್ಟರ್ ಬೇಡ ಅಂತ ಹೇಳಿದರು ಸರ್. ಅದು ಫುಡ್ ಯಾವುದು ಗೊತ್ತಾ, ನಿನ್ನೆ ಸೀಸ್ ಮಾಡ್ಕೊಂಡು ಬಂದಿದ್ದೀವಲ್ಲ, ಮಧ್ಯಾಹ್ನ ನಾವೆಲ್ಲ ಊಟ ಮಾಡಿದ್ವಲ್ಲ ಅದೇ ಫುಡ್ ಸರ್ ಅಂತಾರೆ ಅವರು. ಆ ಫುಡ್ ನಿಮ್ಮ ಮನೇಲಿ ಮಾಡಿದ್ದಾ ಅಂತಾರೆ ಡೈರೆಕ್ಟರ್. ಹೌದು ಸರ್, ನಾನೇ ಮಾಡಿದ್ದು ಅಂತಾಳೆ ಭಾಗ್ಯ. ತುಂಬ ಚೆನ್ನಾಗಿತ್ತು, ಮನೆ ಊಟ ಅಂದರೆ ಹೇಗಿರಬೇಕು ಅನ್ನೋದನ್ನು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿತ್ತು ಅದು ಅಂತಾರೆ ಡೈರೆಕ್ಟರ್. Thank you sir ಅಂತಾಳೆ ಭಾಗ್ಯ. ಆದರೆ ಇನ್ಸ್ಪೆಕ್ಟರ್ ಲ್ಯಾಬ್ಗೆ ಲೇಟಾಗಿ ಕಳಿಸೋದಕ್ಕೆ ಯಾಕೆ ಹೇಳಿದರು ಅಂತಾರೆ ಡೈರೆಕ್ಟರ್ ಸರ್. ಅದು ಏನಂದರೆ ಅಂತಾರೆ ಅವರು. ಏನ್ರಿ ಅದು, ಆ ಫುಡ್ ಇನ್ಸ್ಪೆಕ್ಟರ್ನ ಕರೀರಿ ಅಂತಾರೆ ಡೈರೆಕ್ಟರ್. ಅವ್ರು ಬರ್ತಾರೆ. ಏನ್ರಿ ಡಿಪಾರ್ಟ್ಮೆಂಟ್ಗೆ ಕಳಂಕ ತರಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ಹೇಗೆ ಅಂತಾರೆ ಡೈರೆಕ್ಟರ್. ಏನಾಯ್ತು ಸರ್ ಅಂತಾರೆ ಇನ್ಸ್ಪೆಕ್ಟರ್. ಏನಾಯ್ತಂತ ಬಾಯಿ ಬಿಟ್ಟು ಬೇರೆ ಹೇಳಬೇಕಾ, ನಿಮ್ಗೆ ಗೊತ್ತಿಲ್ವೇನ್ರಿ ಎಷ್ಟು ತಗೋತಿದ್ದೀರಾ, ನನಗೆ ಅವತ್ತಿನಿಂದಲೇ ನನ್ನ ಕಂಪ್ಲೇಂಟ್ ನಿಮ್ಮ ಮೇಲೆ ಬರ್ತಾ ಇತ್ತು, ಇವತ್ತು ಎಲ್ಲ ನಿಜ ಆಯಿತು ಅಂತಾರೆ ಡೈರೆಕ್ಟರ್. ಇಲ್ಲ ಸರ್, ನಾನೇನು ಮಾಡಿಲ್ಲ ಸರ್ ಅಂತಾರೆ ಇನ್ಸ್ಪೆಕ್ಟರ್. ನೀವು ಮಾಡಿರೋ ಕೆಲಸಕ್ಕೆ ಏನು ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ರೀ, ಒಂದು ಸಸ್ಪೆನ್ಸ್ ಲೆಟರ್ ರೆಡಿ ಮಾಡಿರಿ ಅಂತಾರೆ ಡೈರೆಕ್ಟರ್. ಪ್ಲೀಸ್ ಸರ್, ಬೇಡ ಸರ್ ಅಂತಾರೆ ಇನ್ಸ್ಪೆಕ್ಟರ್. ಸ್ಟಾಪ್ it ಐಸೆ, ಮಾಡೋದೆಲ್ಲ ಮಾಡಿಬಿಟ್ಟು ನಾಟಕ ಬೇರೆ, ಗೆಟ್ ಔಟ್ ಅಂತಾರೆ ಡೈರೆಕ್ಟರ್. ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ. ನೋಡಿ, ಈ ಫುಡ್ನ ಟೆಸ್ಟ್ ಮಾಡಿದರೆ ರಿಸಲ್ಟ್ ನೆಗೆಟಿವ್ ಬರುತ್ತೆ, ನಿಮ್ಮ ಹತ್ರ ಇವತ್ತು ರೆಡಿ ಮಾಡಿರೋ ಫುಡ್ ಏನಾದರೂ ಇದೆಯಾ ಅಂತಾರೆ ಡೈರೆಕ್ಟರ್. ಹೌದು ಸರ್, ಮನೆಯಿಂದ ತಂದಿದ್ದೀನಿ ಅಂತ ಭಾಗ್ಯ ಕೊಡ್ತಾಳೆ. ನೋಡಿ, ಈಗಲೇ ಈ ಫುಡ್ನ ಲ್ಯಾಬ್ಗೆ ಕಳಿಸಿ, ಬೇಗ ಇದರ ರಿಪೋರ್ಟ್ ಬರಬೇಕು ಗೊತ್ತಾಯ್ತಾ ಅಂತಾರೆ ಡೈರೆಕ್ಟರ್. ಫುಡ್ ಚೆಕ್ ಮಾಡೋರು ಅದನ್ನು ತಗೊಂಡೋಗ್ತಾರೆ. ತುಂಬ thanks sir ಅಂತಾಳೆ ಭಾಗ್ಯ. ರಿಸಲ್ಟ್ ಬಂದಮೇಲೆ ಸಿಗೋಣ ಅಂತಾರೆ ಡೈರೆಕ್ಟರ್. ಈಚೆ ಕಿಶನ್ ಕಾರಲ್ಲಿ ಕೂತ್ಕೋಬೇಕು ಅನ್ನುವಾಗ ಟೈರ್ ನೋಡಿ ಪಂಕ್ಚರ್. ಏನು ಕರ್ಮ ಗುರು, ಪೂಜನ್ ಕೆಲ್ಸಕ್ಕೆ ಸೇರಿಸ್ಕೊಂಡಾಗಿಂದ ಇಂಥದ್ದೇ ಆಗ್ತಿದೆ, ಸ್ಟೆಪ್ನಿ ಹಾಕಬೇಕಲ್ಲ ಗುರು ಅಂತ ಟೈರ್ನ ಚೇಂಜ್ ಮಾಡ್ತಾನೆ ಕಿಶನ್. ನಂತರ ಮತ್ತೆ ನೋಡಿದರೆ ಹಿಂದಿನ ಟೈರ್ ಪಂಕ್ಚರ್ ಆಗಿರುತ್ತೆ. ನನ್ನ ಕೈನಲ್ಲಿ ಆಗಲ್ಲ, ಇರೋದು ಒಂದೇ ಸ್ಟೆಪ್ನಿ, ಅದು ಹಾಕಾಯಿತು ಅಂತಿರುವಾಗ ಪೂಜೆ ಬಂದು, ಬಾಸ್ ಯಾಕೆ ಅಳ್ತಿದ್ದೀರಾ, ಕಾರ್ ಪಂಕ್ಚರ್ ಆಗಿತ್ತಾ, ನನ್ನ ಚಪ್ಪಲಿ ಕಟ್ ಮಾಡಿರೋ ಇಲಿ ನಿಮ್ಮ ಕಾರ್ ಪಂಕ್ಚರ್ ಮಾಡೋ ಲೆವೆಲ್ಗೆ ಬಂದಿತ್ತನ್ಸತ್ತೆ ಅಂತಾಳೆ. ಲೇ ಪೂಜಾ, ಇದನ್ನು ನೀನೇ ತಾನೇ ಮಾಡಿದ್ದು ಅಂತಾನೆ ಕಿಶನ್. ನಾನಲ್ಲಪ್ಪ, ಆ ಮೋಸ್ಟ್ಲಿ ನನ್ನ ಚಪ್ಪಲಿ ತಿಂದಿತ್ತಲ್ಲ ಇಲಿ ಕೆಲಸ ಮಾಡಿರಬೇಕು, ನಾನು ಹೋಗಿ ಇಲಿನ ಹುಡ್ಕೊಂಡು ಬರ್ತೀನಿ ಅಂತ ಪೂಜೆ ಹೋಗ್ತಾಳೆ. ಇವಳೇ ಮಾಡಿದ್ದು ಅಂತಾನೆ ಕಿಶನ್. ಈಚೆ kannika ಇನ್ಸ್ಪೆಕ್ಟರ್ ಹತ್ರ ವಾಟ್, ಏನು ಹೇಳ್ತಿದ್ದೀರಾ ಅಂತಾರೆ. ಹೌದು, ನಮ್ಮ ಡೈರೆಕ್ಟರ್ ಫುಲ್ ಭಾಗ್ಯನ ಪರವಾಗಿ ಮಾತಾಡಿದರು, ಅಷ್ಟೇ ಅಲ್ಲ ನನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಅಂತಾರೆ ಇನ್ಸ್ಪೆಕ್ಟರ್. ಅವ್ರವರೆಗೂ ವಿಷಯ ಹೋಗೋಕೆ ಯಾಕೆ ಬಿಟ್ರಿ, ನೀವೇ ಹ್ಯಾಂಡಲ್ ಮಾಡಬೇಕಿತ್ತು ತಾನೇ ಅಂತಾಳೆ kannika. ಆ ಭಾಗ್ಯ ಸಾಮಾನ್ಯದವಳಲ್ಲ ಮೇಡಮ್, ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡು ಬಂದು ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾಳೆ. ಈಗ ಫ್ರೆಶ್ ಫುಡ್ಡನ್ನು ಟೆಸ್ಟ್ಗೆ ತಗೊಂಡು ಹೋಗಿದ್ದಾರೆ, ಅದೇನಾದರೂ ಟೆಸ್ಟ್ ಆದರೆ ಮುಗೀತು, ನಾವು ಅಂದ್ಕೊಂಡು ಹಾಗೆ ನಡೆಯೋದಿಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಏನಾದರೂ ಸರಿ, ಆ ಭಾಗ್ಯನ ಪರವಾಗಿ ರಿಸಲ್ಟ್ ಬರಬಾರ್ದು. ಎಲ್ಲಿದ್ದಾರೆ ನಿಮ್ಮ ಡೈರೆಕ್ಟರ್, ಯಾರನ್ನು ಎಲ್ಲಿ ಹಿಡಿಬೇಕು ಅಂತ ಈ ಕನ್ನಿಕಾಗೆ ತುಂಬ ಚೆನ್ನಾಗಿ ಗೊತ್ತು, ನಾನೇ ಹೋಗಿ ಮಾತಾಡ್ತೀನಿ ಅಂತಾಳೆ kannika. ಈಚೆ ಭಾಗ್ಯ ಸುಂದ್ರಿ ಕಾಯ್ತಾ ಕೂತಿರ್ತಾರೆ. ಆಗ ಕುಸುಮ ಕಾಲ್ ಮಾಡ್ತಾರೆ. ಏನಾಯಿತು, ನಮ್ಮ ಅಡುಗೆ ಚೆನ್ನಾಗಿತ್ತಂತ ಇಲ್ವಂತ, ರಿಪೋರ್ಟ್ ಬಂತ ಅಂತಾರೆ ಕುಸುಮ. ಇನ್ನೂ ಇಲ್ಲ ಅತ್ತೆ, ಕಾಯ್ತಿದ್ದೀವಿ ಅಂತಾಳೆ ಭಾಗ್ಯ. ಇನ್ನೂ ಎಷ್ಟೊತ್ತಂತೆ ಭಾಗ್ಯ ಅಂತಾರೆ ಕುಸುಮ. ಇನ್ನೇನು ಬರ್ಬಹುದತ್ತೆ ಅಂತಾಳೆ ಭಾಗ್ಯ. ಬಂದ ತಕ್ಷಣ ಫೋನ್ ಮಾಡು ಸರಿನಾ ಅಂತ ಕುಸುಮ ಹೇಳ್ತಾರೆ. ಸರಿ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಆಗ kannika ಅಲ್ಲಿಗೆ ಬರ್ತಾಳೆ. ಸುಂದ್ರಿ ನಿಲ್ಲೋಕೆ ಹೋದರೆ ಭಾಗ್ಯ ಇವಳ ಮುಂದೆ ನಿಲ್ಲೋ ಅವಶ್ಯಕತೆ ಇಲ್ಲ ಅಂತಾಳೆ. ಏಯ್ ಅಂತಾಳೆ kannika. ನಂತರ ಸುಂದ್ರಿ ಅವಳನ್ನು ಗೇಲಿ ಮಾಡ್ತಾಳೆ. ಭಾಗ್ಯ ನಗ್ತಾಳೆ. kannika ಡೈರೆಕ್ಟರ್ ಚೇಂಬರ್ಗೆ ಬರ್ತಾಳೆ. ಹಾಯ್ ಸರ್ kannika ಅಂತ ಮಿಸ್ಟರ್ ರಾಮದಾಸ್ ಕಾಮತ್ ಮಗಳು kannika ಕಾಮತ್ ಅಂತಾಳೆ. ಅವರು ತುಂಬ ಸಲ ಭೇಟಿ ಮಾಡಿದ್ದೀನಿ, ಹಾನೆಸ್ಟ್ ಪರ್ಸನ್ ಅಂತಾರೆ ಡೈರೆಕ್ಟರ್. Thank you sir ಅಂತಾಳೆ kannika. ಹೇಳಿ kannika, ನನ್ನಿಂದ ಏನು ಹೆಲ್ಪ್ ಆಗಬೇಕು ಅಂತಾರೆ ಡೈರೆಕ್ಟರ್. ಈಚೆ ರಿಪೋರ್ಟ್ ತೊಗೊಂಡು ಹೋಗುವಾಗ ಅಣ್ಣ ನಾವು ಮಾಡಿರೋ ಅಡುಗೆ ರಿಸಲ್ಟಾ ಅಂತಾಳೆ bhaghya. ನಿಮ್ಮ ರಿಪೋರ್ಟ್ಸ್ ಸರ್ ನೋಡಿ ಸಿಗ್ನೇಚರ್ ಹಾಕಿದರೆ ನಿಮಗೆ ಪಕ್ಕ ಲೈಸೆನ್ಸ್ ಸಿಗುತ್ತೆ ಅಂತಾರೆ. ಅಣ್ಣ ಬೇಗ ಸೈನ್ ಹಾಕಿಸ್ಕೊಂಡು ಬಿಟ್ಟು ಬನ್ನಿ ಅಂತಾಳೆ bhaghya. ಸರಿ ಮೇಡಮ್ ಅಂತ ಅವನು ಹೋಗ್ತಾನೆ. ಆಗ ಡೈರೆಕ್ಟರ್ kannika ಜೊತೆ ಮಾತಾಡ್ತಾ ಹೊರಗೆ ಬರ್ತಾರೆ. ಅವರಿಬ್ಬರನ್ನು ನೋಡಿ bhaghya ಸುಂದ್ರಿ ಶಾಕ್ ಆಗ್ತಾರೆ. ಏನಿದು bhaghya, kannika ಹಾಕಿರೋ ಗಾಳಕ್ಕೆ ಡೈರೆಕ್ಟರ್ ಬಿದ್ದಿರೋ ಹಾಗಿದೆ ಅಂತಾಳೆ ಸುಂದ್ರಿ. ಇಲ್ಲ ಸುಂದ್ರಿ, ಅವ್ರು ಹಾಗೆಲ್ಲ ಮಾಡಲ್ಲ, ಅವರನ್ನು ನೋಡಿದರೆ ತುಂಬ ಒಳ್ಳೆಯವರು ಅನಿಸುತ್ತೆ ಅಂತಾಳೆ bhaghya. ಆ kannika ದುಡ್ಡು ಕೊಟ್ಟು ಯಾರನ್ನು ಬೇಕಿದ್ರು ಏನು ಬೇಕಿದ್ರು ಮಾಡಿಸ್ತಾಳೆ ಅಂತಾಳೆ ಸುಂದ್ರಿ. ಇಲ್ಲ ಹಾಗಿಲ್ಲ, ಏನೂ ಆಗಲ್ಲ ಅಂತಾಳೆ bhaghya. ಆಗ ಲ್ಯಾಬ್ ರಿಪೋರ್ಟ್ನ ತಂದು ಡೈರೆಕ್ಟರ್ ಹತ್ರ ಒಬ್ಬ ಕೊಡ್ತಾನೆ. ಅದನ್ನು ತಗೊಂಡು ಡೈರೆಕ್ಟರ್ ಚೇಂಬರ್ ಒಳಗೆ ಹೋಗ್ತಾರೆ. ಕನಿಕಾನು ಅವ್ರ ಹಿಂದೆನೇ ಹೋಗ್ತಾಳೆ. ನಾವು ಹೋಗೋಣ ನಡಿ ಅಂತ ಭಾಗ್ಯ ಸುಂದ್ರಿನೂ ಬರ್ತಾರೆ. ಡೈರೆಕ್ಟರ್ ಸೈನ್ ಮಾಡಬೇಕು ಅನ್ನುವಾಗ kannika ಸರ್ ಏನು ಮಾಡ್ತಿದ್ದೀರಾ ಅಂತಾಳೆ. ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ ಅಂತಾರೆ ಡೈರೆಕ್ಟರ್. ನಾನು ಹೇಳಿದ್ದು ಸೈನ್ ಮಾಡಬೇಡಿ ಅಂತ, ನೀವ್ಯಾಕೆ ಸೈನ್ ಮಾಡ್ತಿದ್ದೀರಾ ಅಂತಾಳೆ kannika. kannika ನೀವು ಹೇಳಿದ ನಿಜ, ಆದರೆ ನಾನು ಅದಕ್ಕೆ ಓಕೆ ಅನ್ನ ಅಂತಾರೆ ಡೈರೆಕ್ಟರ್. ತಪ್ಪು ಮಾಡ್ತಿದ್ದೀರಾ ನೀವು ಅಂತಾಳೆ kannika. ನಾನು ಸರಿಯಾಗೇ ಮಾಡ್ತಿದ್ದೀನಿ ನೋಡಿ kannika, ನಿಮ್ಮ ಮನೆತನದ ಬಗ್ಗೆ ರಾಮದಾಸ್ ಕಾಮತ್ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ. ನೀವು ಈ ಥರ ಮಾಡಿ ಅವ್ರ ಮರ್ಯಾದೆನ ಕಳೆಬೇಡಿ. ನೀವು ಎಲ್ಲರನ್ನೂ ದುಡ್ಡು ಕೊಟ್ಟು ಕೊಂಡ್ಕೋಬಹುದು ಅಂತ ಮೂಢನಂಬಿಕೆಯಲ್ಲಿ ಇದ್ದೀರಾ, ಮೊದಲು ಅದನ್ನು ತಲೆಯಿಂದ ತೆಗೆದು ಹೊರಗೆ ಬನ್ನಿ ಅಂತಾರೆ ಡೈರೆಕ್ಟರ್. ಹಲೋ ಮಿಸ್ಟರ್, ಲಿಮಿಟ್ ಮೀರಿ ಮಾತಾಡ್ತಿದ್ದೀರಾ ಅಂತಾಳೆ kannika. ನಿಮ್ಮ ದೌಲತ್ತೆಲ್ಲ ನನ್ನ ಹತ್ರ ಬೇಡ, ನಾನು ನ್ಯಾಯವಾಗಿ ಬರುವವರೆಗೂ ಯಾರಿಗೂ ಭಯಪಡಲ್ಲ, ನಿಮ್ಮಂಥವ್ರು ಎಷ್ಟು ಜನ ಬಂದರೂ ಅಷ್ಟೇ ಅಂತಾಳೆ ಅಂತ ಭಾಗ್ಯನ ಲೈಸೆನ್ಸ್ಗೆ ಸೈನ್ ಮಾಡ್ತಾರೆ ಡೈರೆಕ್ಟರ್. ಆಗ ಖುಷಿಯಿಂದ bhaghya ಕೈ ಮುಗ್ದು ಅಳ್ತಾಳೆ. kannika ಸಿಟ್ಟಿಂದ ನೋಡ್ತಾಳೆ. ಲೈಸೆನ್ಸ್ನ bhaghya ಕೈಗೆ ಕೊಡ್ತಾರೆ director. Thank you so much sir ಅಂತಾಳೆ bhaghya. ನೋಡಿ, ನೀವು ಆರಾಮಾಗಿ ಬಿಸ್ನೆಸ್ ಮಾಡಿ, ನಿಮ್ಮಂಥವರಿಗೆ ಲೈಸೆನ್ಸ್ ಕೊಡದೆ ಯಾರಿಗೆ ಕೊಡೋಕ್ಕಾಗುತ್ತೆ ಹೇಳಿ. ನನಗೆ ಗೊತ್ತು bhaghya, ನಿಮ್ಮನ್ನು ಕೆಲವೊಂದಷ್ಟು ಜನ ಗೆಲ್ಲೋಕ್ಕಾಗ್ತಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಕೆಲಸ ಶುರು ಮಾಡ್ಕೊಳ್ಳಿ. ಲೈಸೆನ್ಸ್ ವಿಷಯದಲ್ಲಿ ಬೇರೆ ಯಾವುದೇ ವಿಷಯದಲ್ಲಿ ಬೇಕು ತೊಂದರೆ ಆದರೂ ನನ್ನ ಬಂದು ಭೇಟಿ ಮಾಡಿ ಅಂತಾರೆ ಡೈರೆಕ್ಟರ್. Thank you sir, ನಿಮ್ಮಂಥವ್ರು ಇರುವವರೆಗೂ ನ್ಯಾಯ ಗೆಲ್ಲುತ್ತೆ ಸರ್ ಅಂತ kannika ಮುಂದೆ ನಿಂತ್ಕೊಂಡು, kannika ಮೇಡಮ್ ನಾನು ಆಗಲೇ ಹೇಳಿದೆ ತಾನೇ, ಏನಾದರೂ ಮಾಡಿ ಲೈಸೆನ್ಸ್ ಪಡ್ಕೊಂಡೇ ಪಡ್ಕೋತೀನಿ ಅಂತ. ಅದು ನ್ಯಾಯವಾದ ರೀತಿಲಿ ನ್ಯಾಯಕ್ಕೆ ಜಯ ಸಿಗೋದು ತಡ ಆಗ್ಬೋದು, ಆದರೆ ಜಯ ಸಿಕ್ಕೇ ಸಿಗುತ್ತೆ. ಇಲ್ಲಿ ನೋಡು, ಲೈಸೆನ್ಸ್ ಸಿಕ್ಕಾಗಿದೆ, ಈ ಲೈಸೆನ್ಸ್ ಇಟ್ಕೊಂಡು ನ್ಯಾಯವಾದ ರೀತಿಲಿ ವ್ಯಾಪಾರ ಮಾಡ್ತೀನಿ, ಅದೇನು ಮಾಡ್ತೀಯ ಮಾಡ್ಕೊ ಹೋಗು ಅಂತಾಳೆ bhaghya. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.